ಬೆಂಗಳೂರಿನ ಥಣಿಸಂದ್ರದ ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆಯನ್ನು ಅಕ್ರಮವಾಗಿ ನಡೆಸುತ್ತಿದ್ದಾರೆ ಅನ್ನೋ ದೂರನ್ನು ಈಗಾಗಲೇ ಕರ್ನಾಟಕ ರಕ್ಷಣಾ ವೇದಿಕೆ ಶಿಕ್ಷಣ ಇಲಾಖೆಗೆ ನೀಡಿದ್ದು, ಕಲಾಸಿಪಾಳ್ಯದ ದಕ್ಷಿಣ ಬೆಂಗಳೂರು ಶಿಕ್ಷಣ ಉಪನಿರ್ದೇಶಕರು ಈ ಶಾಲೆಯ ಮಾನ್ಯತೆಯನ್ನು ರದ್ದು ಮಾಡಿ ಈ ಶಾಲೆಯ ಆಡಳಿತ ಮಂಡಳಿಯ ನೋಂದಣಿಯನ್ನು ರದ್ದು ಮಾಡಲು ಉಪ ಆಯುಕ್ತರಿಗೆ ಶಿಫಾರಸು ಮಾಡಿದ್ದು, ಈ ವಿಚಾರವನ್ನು ಸಾರ್ವಜನಿಕರಿಗೆ ತಿಳಿಸಲು ಇಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕನ್ನಡಪರ ಸಂಘಟನೆಯ ಮುಖಂಡರುಗಳು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ರು.
ನಮಸ್ತೆ, ನಾನು ಶ್ರೀನಿವಾಸ್ ಅಂತೇಳಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷ. ನನ್ನೊಟ್ಟಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದ ಚಾಮರಾಜಪೇಟೆ ವಿಭಾಗದ ಅಧ್ಯಕ್ಷರಾದಂಥ ಚಾಂದ್ ಪಾಷ ಅವರು, ಅಬ್ದುಲ್ ಹಮೀದ್ ಅವರು ಮತ್ತೆ ನಿಜಾಮ್ ಅನ್ನುವಂಥ ಹೋರಾಟಗಾರರು ಕೂತಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಈ ಒಂದು ಸಾರ್ವಜನಿಕ ವಿಚಾರಕ್ಕೆ ಬೆಳಕು ಚೆಲ್ಲಕ್ಕೆ ಬಂದಿರತಕ್ಕಂಥ ಬೆಂಗಳೂರಿನ ಎಲ್ಲ ಕಾರ್ಯನಿರತ ಪತ್ರಕರ್ತರ ಗೌರವಾನ್ವಿತ ಬಂಧುಗಳಿಗೂ ನಾನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತೀನಿ. ಇವತ್ತಿನ ವಸ್ತು ವಿಷಯ ಬೆಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅನಧಿಕೃತ ಶಾಲೆಗೆ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಆಸರೆ ಆದರೆ ಕಳೆದ 14-15 ವರ್ಷದಿಂದ ಅನ್ನುವಂತಹ ಪ್ರಶ್ನೆಯನ್ನು ನಾನು ತಮ್ಮ ಮುಂದೆ ಇಡ್ಲಿಕ್ಕೆ ಬಂದಿದ್ದೇನೆ. ನಿಮಗೆ ಗೊತ್ತಿರಲಿ, ಕಳೆದ 14-15 ವರ್ಷದ ಹಿಂದೆ ಬೆಂಗಳೂರಿನ ಥಣಿಸಂದ್ರದ ಬಳಿ ಏನು ಇವತ್ತಿಗೆ ಸಾಮರ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಅನ್ನುವಂತಹ ಹೆಸರಿನಲ್ಲಿ ಶಾಲೆ ನಡೀತಾ ಇದೆ. ಜಾಮಿಯಾ ಮಹಮ್ಮದಿಯಾ ಮನ್ಸೂರ್ ಅನ್ನುವಂತಹ ಆ ಸಂಸ್ಥೆ ಅಡಿನಲ್ಲಿ ನಡೀತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಆ ಸಂಸ್ಥೆ ಯಾರು ಮುಖಂಡರುಗಳು ಆ ಕಟ್ಟಡದಲ್ಲಿ ಹಾಕೊಂಡಿರ್ತಕ್ಕಂಥ ನಾಮಫಲಕನ ನಾನು ಮುಂದೆ ಇಟ್ಕೊಂಡು ಮಾತನಾಡ್ತಾ ಇದ್ದೀನಿ. ಆ ನಾಮಫಲಕದಲ್ಲಿ ಇರ್ತಕ್ಕಂಥ ಹೆಸರುಗಳನ್ನು ಮಾತ್ರ ನಾನು ಉಲ್ಲೇಖ ಮಾಡ್ತಾ ಇದ್ದೀನಿ. ಆ ಸಂಸ್ಥೆ ಏನು ಕಳೆದ ಒಂದು ವರ್ಷದಿಂದ ಹೋರಾಟಗಾರರಿಗೆ ಮಾಹಿತಿ ಬರ್ತದೆ, ಈ ಸಂಸ್ಥೆ ಅನಧಿಕೃತ ಸಂಸ್ಥೆ, ನೋಂದಣಿ ಆಗಿಲ್ಲ, ಕರ್ನಾಟಕದಲ್ಲಾಗಲಿ ಅಥವಾ ರಾಜ್ಯ ಇಡೀ ದೇಶದ ಯಾವ ರಾಜ್ಯದಲ್ಲೂ ಕೂಡ ನೋಂದಣಿ ಆಗಿಲ್ಲ ಅನ್ನುವಂಥ ಅನುಮಾನ ಬಂದು ಇದಕ್ಕೆ ತನಿಖೆಗೊಳಪಡಿಸಬೇಕು ಅಂತೇಳಿ BEO ಇಂದ ಹಿಡಿದು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರವರೆಗೂ ದೂರನ್ನು ಕೊಡ್ತಾರೆ. ಆ ದೂರನ್ನು ಆಧರಿಸಿ ಕೆಳ ಹಂತದ BEO ಅಧಿಕಾರಿಗಳ ಮೂಲಕ ತನಿಖೆಯನ್ನು ಪ್ರಾರಂಭ ಮಾಡ್ತಾರೆ. ಒಂದು ತ್ರಿಸದಸ್ಯ ಪೀಠವನ್ನ ಸ್ಥಾಪನೆ ಮಾಡ್ಕೊಂಡು 3 ಸಮಿತಿ ಸದಸ್ಯರನ್ನ ಮಾಡ್ತಾರೆ, BEOಗಳನ್ನ ಒಳಗೊಂಡಂತೆ. ಆ ಮೊದಲನೇ ವರದಿನಲ್ಲೇ ಕಂಡು ಬರ್ತದೆ ಈ ಸಂಸ್ಥೆ ಅನಧಿಕೃತ ಸಂಸ್ಥೆ ಅಂತೇಳಿ. ಶಾಲೆ ಮುಖಂಡರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ನಿಮ್ಮ ಸಂಸ್ಥೆ ಏನು ಜಾಗ ಒಂದು ಹೆಸರಿನಲ್ಲಿದೆ, ನೀವು ಸಂಸ್ಥೆ ನೋಂದಣಿ ಆಗಿದೆ ಅಂತೇಳಿ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳು ಒಂದು ಹೆಸರಲ್ಲಿದೆ, ನೀವು 1ರಿಂದ 4ನೇ ತರಗತಿವರೆಗೆ ಒಂದು ಸಂಸ್ಥೆ ಹೆಸರಿನಲ್ಲಿ ಪ್ರಸ್ತಾವನೆ ಸಲ್ಲಿಸಿ ಅನುಮೋದನೆಯನ್ನು ಪಡ್ಕೊಂಡಿದ್ದೀರಿ, 5ರಿಂದ 7ನೇ ತರಗತಿಗೆ ಒಂದು ಸಂಸ್ಥೆ ಹೆಸರಿನಲ್ಲಿ ಮಾನ್ಯತೆಯನ್ನು ಪಡ್ಕೊಂಡಿದ್ದೀರಿ, 8ರಿಂದ 10ನೇ ತರಗತಿವರೆಗೆ ಒಂದು ಸಂಸ್ಥೆ ಹೆಸರಿನಲ್ಲಿ ಮಾನ್ಯತೆಯನ್ನು ಪಡ್ಕೊಂಡಿದ್ದೀರಿ, ಇದಕ್ಕೆಲ್ಲ ನೀವು ಲಿಖಿತ ಸಮಜಾಯಿಷಿಯನ್ನು ಕೊಡುವಂತ ಅನ್ನುವಂತಹ ನೋಟಿಸ್ ಅನ್ನ ಕೊಡ್ತಾರೆ. ಅದಕ್ಕೆ ಆ ಸಂಸ್ಥೆಯವರು ನೋಟಿಸ್ ಅನ್ನ ಕೊಡ್ತಾರೆ, ತಂದು ಲಿಖಿತವಾಗಿ ಉತ್ತರ ಕೊಡ್ತಾರೆ. ನಮ್ಮ ಸಂಸ್ಥೆ ಜಾಮಿಯಾ ಮಹಮ್ಮದಿಯಾ ಮನ್ಸೂರ ಅಲ್ಲ ಅನ್ನುವಂಥದ್ದು ನಮ್ಮ ಸಂಸ್ಥೆನೇ ಅಲ್ಲ, ನಮ್ಮ ಸಂಸ್ಥೆ Jamia the Al Jamia Mohammadiya education society, ಈ ಸಂಸ್ಥೆ ನಮ್ಮ ಅಧಿಕೃತ ಸಂಸ್ಥೆ ಅನ್ನುವಂತಹ ಲಿಖಿತ ಸಮಜಾಯಿಷಿಯನ್ನು ಕೊಡ್ತಾರೆ.
ದಯಮಾಡಿ ನಾನು ತಮಗೆ ಸೂಕ್ಷ್ಮವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತಿಗೂ ಕೂಡ the Jamia Mohammadiya Mansoora ಅನ್ನುವಂಥ ನಾಮಫಲಕದಲ್ಲೇ ಶಾಲೆ ನಡೀತಾ ಇದೆ. ಇವತ್ತಿಗೂ ಕೂಡ ತಾವು ಅಲ್ಲಿ ನೋಡಿದ್ರೆ ಕಾಣಸಿಗ್ತದೆ, ಇವತ್ತಿಗೂ ಕೂಡ ಅದೇ ಹೆಸರಿನಲ್ಲಿ ನಡೀತಾ ಇದೆ. ಶಾಲಾ ದಾಖಲಾತಿಗಳು ವಿದ್ಯಾರ್ಥಿಗಳಿಗೆ ಅದೇ ಹೆಸರಿನಲ್ಲಿ ಕೊಟ್ಟಿದ್ದಾರೆ. ಶಾಲೆಗಳಿಗೆ ವಿದ್ಯಾರ್ಥಿಗಳಿಂದ ಪಡೆದುಕೊಳ್ಳುವಂಥ ಶುಲ್ಕಕ್ಕೆ ರಸೀತಿಯನ್ನು ಅದೇ ಹೆಸರಿನಲ್ಲಿ ಕೊಟ್ಟಿದ್ದಾರೆ. 2017ರಲ್ಲಿ ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ 10 ಲಕ್ಷಗಳ ಹಣವನ್ನು ಮಂಜೂರಾತಿ ಮಾಡಿಸ್ಕೊಂಡು 5 ಲಕ್ಷ ಮೊದಲನೇಕಂತ ಹಣವನ್ನು ಕೂಡ ಬಿಡುಗಡೆ ಮಾಡಿಸ್ಕೊಂಡಿದ್ದಾರೆ. ಈ ಅನಧಿಕೃತ ಸಂಸ್ಥೆಯನ್ನ ಮಾನ್ಯತೆಯನ್ನು ರದ್ದು ಮಾಡಬೇಕು, ವಿದ್ಯಾರ್ಥಿಗಳಿಗೆ ನೀವು ನ್ಯಾಯವನ್ನು ಕೊಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಪ್ರಾರಂಭ ಆಗಿ BEO, DDP ಅವರು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿನಲ್ಲಿ ದಿನಗಟ್ಟಲೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ದಲಾಯತ್ ರೀತಿಯಲ್ಲಿ ಕಾಯ್ದು ಕುಳಿತು ಇವತ್ತು 26ನೇ ತಾರೀಕು DDP ಅವರವರು ಸಮಗ್ರವಾದ ಮಾಹಿತಿಗಳನ್ನು ತೆಗೆದುಕೊಂಡು ಸಮಗ್ರವಾದ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ, ಏನು ಇವರು ಮಹಮ್ಮದಿಯ ಸೊಸೈಟಿ ಅಂತೇಳಿ ನಮ್ಮ ಸಂಸ್ಥೆ ನೋಂದಣಿ ಆಗಿತ್ತು ಇದು ಅನ್ನುವಂತಹ ಉಲ್ಲೇಖವನ್ನು ಮಾಡಿದರು. ಈ ಸಂಸ್ಥೆ ನಿಜವಾಗ್ಲೂ ನೋಂದಣಿ ಆಗಿದೆಯಾ ಇಲ್ವಾ ಅಂತೇಳಿ ಖಾತ್ರಿಪಡಿಸ್ಕೊಳ್ಳಿಕ್ಕೆ ಮಹಾರಾಷ್ಟ್ರದ ಸರ್ಕಾರಕ್ಕೆ ಪತ್ರವನ್ನು ಬರೀತಾರೆ. ಅವರು ಕೂಡ ಕಳೆದ 14ನೇ ತಾರೀಕು, 4ನೇ ತಿಂಗಳು 14ನೇ ತಾರೀಕು ಪುನಃ ಅವ್ರಿಗೊಂದು ರಿಪ್ಲೈ ಕೊಡ್ತಾರೆ. ಜಾಮಿಯಾ ಮಹಮ್ಮದಿಯ ಮನ್ಸೂರ ಅನ್ನುವಂಥದ್ದು ನಮ್ಮ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ, ನೋಂದಣಿ ಆಗಿಲ್ಲ. ಜಾಮಿಯಾ ಮಹಮ್ಮದಿ ಎಜುಕೇಷನ್ ಸೊಸೈಟಿ ಅನ್ನುವಂಥದ್ದು ನೋಂದಣಿ ಆಗಿಲ್ಲ. The all Jamia Mohammadi education society ಅನ್ನುವಂಥ ಹೆಸರು ಮಾತ್ರ ನಮ್ಮಲ್ಲಿ ನೋಂದಣಿ ಆಗಿದೆ ಅನ್ನುವಂಥ ನೋಂದಣಿ ಸಂಖ್ಯೆಯನ್ನು ಕೂಡ ನಮೂದು ಮಾಡಿ ಇವರಿಗೆ ಅಧಿಕೃತವಾಗಿ ಸರ್ಕಾರಿ ಜ್ಞಾಪನ ಪತ್ರವನ್ನು ಕಳಿಸ್ಕೊಡ್ತಾರೆ. ನಿಮಗೆ ನಾನು ಇಲ್ಲೊಂದು ಸಣ್ಣ ಉಲ್ಲೇಖ ಮಾಡ್ತೀನಿ. The all Jamia Mohammadiya Mansoora ರಿ ಅನ್ನುವಂಥದ್ದು ಅನಧಿಕೃತ ಸಂಸ್ಥೆ, the all Jamia Mohammadi education society ಅನ್ನುವಂಥದ್ದು ಒಂದೇ ಸಂಸ್ಥೆ ರಿಜಿಸ್ಟ್ರೇಷನ್ ಆಗಿದೆ. ಆ ಸಂಸ್ಥೆಗೂ ಇಲ್ಲಿ ನಡೀತಾ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗೂ ಸಂಬಂಧ ಇಲ್ಲ. ಇವರು ಬೀಸದನ್ನೇ ತಪ್ಪಿಸ್ಕೊಳ್ಳಿಕ್ಕೆ, ಸರ್ಕಾರದ ಕಣ್ಣಿಗೆ ಮಣ್ಣಿರ್ಲಿಕ್ಕೆ ಈ ಸಂಸ್ಥೆ ಬಾಂಬೆನಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಸಂಸ್ಥೆ ಹೆಸರನ್ನ ಹೇಳ್ತಾರೆ. ಆದರೆ ಶಾಲೆ DDP ಅವರು ಪ್ರಸ್ತಾವನೆ ತಿಳಿಸಿದರೆ ಆ ಒಂದು ಸಂಸ್ಥೆಯ ಮುಖಂಡರುಗಳ ಪಟ್ಟಿಯನ್ನು ಕೊಡಿ, ರಿಜಿಸ್ಟ್ರೇಷನ್ ಕಾಪಿಯನ್ನು ಕೊಡಿ, ಅದು ಆಡಿಟ್ ರಿಪೋರ್ಟ್ಗಳನ್ನ ಕೊಡಿ, ಎಲ್ಲವನ್ನು ದಾಖಲಾತಿ ಕೇಳ್ತಾರೆ. ಯಾವನ್ನು ಕೂಡ ಒದಗಿಸುವಲ್ಲಿ ವಿಫಲರಾಗ್ತಾರೆ. ಸತ್ಯ ಇದ್ರೆ ತಾನೇ ಕೊಡ್ಲಿಕ್ಕೆ ಸಾಧ್ಯ. ಯಾವುದೋ ಒಂದು ಮುಂಬೈನಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಸಂಸ್ಥೆ ಹೆಸರು ಹೇಳಿಕೊಂಡು ಇವರು ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆ ಕಣ್ಣಿಗೆ ಮಣ್ಣೆರಚಕ್ಕೆ ಹೋದರು. ಬಟ್ ದಾಖಲಾತಿಗಳನ್ನ ಕೊಡಲಿಲ್ಲ, ವಿಫಲವಾದರು. ಶಾಲೆಗೆ ಇರ್ತಕ್ಕಂಥ ನಿವೇಶನದ ದಾಖಲಾತಿನಲ್ಲಿ ಆಲ್ ಜಾಮಿಯಾ ಮಹಮ್ಮದಿ ಎಜುಕೇಷನ್ ಸೊಸೈಟಿ ಅಂತ ಇದೆ. ಆಲ್ ಜಾಮಿಯಾ ಮಹಮ್ಮದಿ ಎಜುಕೇಷನ್ ಸೊಸೈಟಿಗೂ ಇವ್ರು ಹೇಳ್ತಾ ಇರ್ತಕ್ಕಂಥ the all Jamia Mohammadi education ಸೊಸೈಟಿಗೂ ಸಂಬಂಧ ಏನಿಲ್ಲ. ಆ the all Jamia Mohammadi education ಸೊಸೈಟಿಯವರು ಲಿಖಿತವಾಗಿ ಹೋರಾಟಗಾರರಿಗೆ ಒಂದು ಹಿಂಬರಹ ಕೊಡ್ತಾರೆ. ಆಲ್ ಜಾಮಿಯಾ ಮಹಮ್ಮದಿ ಎಜುಕೇಷನ್ ಸೊಸೈಟಿ ಅನ್ನುವಂಥದ್ದು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಯಾವುದೇ ಶಾಲೆಗಳನ್ನು ಬೆಂಗಳೂರಿನಲ್ಲಿ ತೆರೆದಿಲ್ಲ ಅಂತ. ನಮ್ಮ ಆರೋಪ ಇಷ್ಟೇ, ಕಳೆದ 14-15 ವರ್ಷದಿಂದ ಆ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳಿಗೆ ಯಾವ ರೀತಿ ನ್ಯಾಯವನ್ನ ಈ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಒದಗಿಸ್ತಾರೆ, ಅವರ ಭವಿಷ್ಯ ಏನು? ಅನಧಿಕೃತ ಸಂಸ್ಥೆ ರದ್ದು ಮಾಡ್ತೀರಿ, ವ್ಯಾಸಂಗವನ್ನು ಮಾಡಿ ಉನ್ನತ ವ್ಯಾಸಂಗಕ್ಕೆ ಹೋದಂಥ ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು? ಅನಧಿಕೃತ ಅಂಕಪಟ್ಟಿ, ಅನಧಿಕೃತ ವರ್ಗಾವಣೆ ಪತ್ರ ನೀವು ಅನಧಿಕೃತವಾಗಿ ಇರ್ತೀರಿ ಅಂತೇಳಿ ಯಾರಾದರೂ ಅಪ್ಪಿತಪ್ಪಿ ಸರ್ಕಾರಿ ಕೆಲಸಕ್ಕೆ ಸೇರಿದ್ರೆ ಕೆಲಸದಿಂದ ವಜಾ ಆಗ್ತಾರೆ. ಜೊತೆಗೆ ಸರ್ಕಾರಕ್ಕೆ ತಪ್ಪು ಮಾಹಿತಿಗಳನ್ನ ಕೊಟ್ಟಿದ್ದೀರಿ ಅಂತೇಳಿ ಅವ್ರ ಮೇಲೆ 420 ಕೇಸ್ ದಾಖಲಾಗ್ತದೆ. ಇದೆಲ್ಲ ಸರಿಪಡಿಸುವಂಥವ್ರು ಯಾರು? ಈ ಸಂಸ್ಥೆಗೆ ಒಂದು ನಿಮಿಷ ಆಮೇಲೆ ಹೇಳ್ತೀನಿ. ಈ ಸಂಸ್ಥೆಗೆ ಇಲ್ಲಿವರೆಗೂ ಸಹಕಾರವಾಗಿ ನಿಂತಹ ಅಧಿಕಾರಿಗಳ ವಿರುದ್ಧ ಕೂಡಲೇ ಮೊಕದ್ದಮೆ ದಾಖಲಾಗಬೇಕು. ಜೊತೆಗೆ ಸರ್ಕಾರಕ್ಕೆ ನಕಲಿ ದಾಖಲಾತಿಗಳನ್ನು ಕೊಟ್ಟು ಸಂಸ್ಥೆ ಹೆಸರುಗಳನ್ನ ಪ್ರಸ್ತಾವನೆಗಳನ್ನ ಸಲ್ಲಿಸಿ ನೋಂದಣಿಯನ್ನ ಮಾಡಿಸ್ಕೊಂಡು ರಿನ್ಯೂವಲ್ಗಳನ್ನ ಮಾಡಿಸ್ಕೊಂಡು ಹೋದಂತ ಯಾರು ಮುಖಂಡರುಗಳಿದ್ದಾರೆ, ಮುಖಂಡರುಗಳು ಅವ್ರ ಮೇಲೂ ಕೂಡ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಬೇಕು. ಆ ಸಂಸ್ಥೆಯಲ್ಲಿ ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯ, ದೇಶದ ತುಟ್ಟತುದಿ ಜಮ್ಮು ಕಾಶ್ಮೀರದಿಂದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದು ಇಲ್ಲಿ ವ್ಯಾಸಂಗವನ್ನು ಮಾಡಿಸ್ತಾ ಇದ್ದಾರೆ. ಅವ್ರಿಗೆ ID ಕೊಟ್ಟಿರ್ತಕ್ಕಂಥ ID card, ಅವರಿಂದ ಪಡೆದಿರ್ತಕ್ಕಂಥ ಹಣದ ರಸೀದಿ, ಶುಲ್ಕಗಳ ರಸೀದಿ ಕೂಡ ನಾವು ನಿಮಗೆ ತೋರಿಸ್ತೇವೆ. ನಿಮಗೆ ಗೊತ್ತಿರಲಿ, ಶಿಕ್ಷಣ ಇಲಾಖೆಯಲ್ಲಿ ಒಂದಷ್ಟು ನಿಯಮಾವಳಿಗಳಿರ್ತದೆ. ಹೊರ ರಾಜ್ಯದ ಮಕ್ಕಳನ್ನೆಲ್ಲ ತಂದಿರಿಸ್ಕೊಳ್ಬೇಕು ಅಂತಂದ್ರೆ ಒಂದಷ್ಟು ನಿಯಮಗಳನ್ನ ಪಾಲಿಸಬೇಕು. ಯಾವುದೇ ನಿಯಮಗಳನ್ನ ಪಾಲಿಸಿಲ್ಲ. ನಾನು ಹೋದಂಥ ಸಂದರ್ಭದಲ್ಲಿ DDP ಅವ್ರನ್ನ ಕೇಳಿದೆ, ವಸತಿ ಶಾಲೆಗಳನ್ನ ನಡೆಸಲಿಕ್ಕೆ ಅವ್ರಿಗೆ ಅನುಮತಿ ಕೊಟ್ಟಿದ್ದೀರಾ? ನಮ್ಮಲ್ಲಿ ತಗೊಳ್ಳಿಕ್ಕೆ ಬರಲ್ಲ, ಅದು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ತಗೊಳ್ಬೇಕು. ಅಲ್ಪಸಂಖ್ಯಾತರ ಇಲಾಖೆ ನೀವು ಪತ್ರ ಬರೆದಿದ್ದೀರಾ? ಬರೆದಿದ್ದೀವಿ, ಅಲ್ಲಿ ನಮ್ಮಲ್ಲೇ ಅವರು ಅಧಿಕೃತವಾಗಿ ಅನುಮತಿ ತೆಗೆದುಕೊಳ್ಳದೆ ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ ಅಂತ ಅದನ್ನು ಕೂಡ ಹೇಳ್ತಾರೆ. ನಿಮಗೆ ಗೊತ್ತಿರಲಿ, ಕಳೆದ 3ನೇ ತಿಂಗಳಲ್ಲಿ ಮಂಡ್ಯದಲ್ಲಿ ಒಂದು ಕಲುಷಿತ ಆಹಾರ ಸೇವನೆಯಾಗಿ ಹೊರ ರಾಜ್ಯದ ಮಕ್ಕಳು ಇಬ್ಬರು ಮಕ್ಕಳು ಸಾವನ್ನಪ್ಪುತ್ತಾರೆ, ಅನಧಿಕೃತ ವಸತಿ ಶಾಲೆ. ಈ ಶಾಲೆಯಲ್ಲೂ ಕೂಡ ಅದೇ ರೀತಿಯಲ್ಲಿ ಮಕ್ಕಳು ಸಾವನ್ನಪ್ಪಿದ್ರೆ ಅವರ ಪರಿಹಾರದ ಗತಿಯನ್ನು, ಅವ್ರ ಮಕ್ಕಳ ಭವಿಷ್ಯದ ಗತಿಯನ್ನು, ಪೋಷಕರ ಗತಿಯನ್ನು. ಇವತ್ತು ಜನಸಂಖ್ಯೆ ಹೆಚ್ಚಾಗ್ತದೆ ಅಂತೇಳಿ ಒಂದೇ ಸಾಕು ಎರಡು ಸಾಕು ಅನ್ನುವಂಥ ಒಂದು ಮಕ್ಕಳು ಎರಡು ಮಕ್ಕಳು ನಡೆದಿರ್ತಕ್ಕಂಥ ಪೋಷಕರ ಭವಿಷ್ಯ ಏನು? ಇದೆಲ್ಲವೂ ನಿಜಕ್ಕೂ ಕೂಡ ರಾತ್ರಿ ಎಲ್ಲ ಮಲಗಿದ್ರೆ ನಮ್ಮ ರಾಜ್ಯದಲ್ಲಿ ಇಂತಹ ದುರ್ಘಟನೆಗಳು ನಡೀತಾ ಇದೆಯಾ ಅನ್ನುವಂತಹ ಭಯ ಸೃಷ್ಟಿಯಾಗ್ತದೆ. ದಯಮಾಡಿ ಬಹಳ ತೀಕ್ಷ್ಣವಾಗಿ ತಾವುಗಳು ಈ ವರದಿಯನ್ನು ಪ್ರಸಾರವನ್ನು ಮಾಡಬೇಕು. ಜೊತೆಗೆ ಏನು ಕಮಿಷನರ್ಗೆ DDPನವರು ಒತ್ತಾಕಿದ್ದಾರೆ, ನಿಮಗೆ ಗೊತ್ತಿರಲಿ, ಸಮಗ್ರವಾಗಿ 3 ಹಂತದಲ್ಲಿ ತನಿಖೆ ಮಾಡಿ 3 ಸದಸ್ಯರುಗಳ ಒಂದು ಸಮಿತಿಯನ್ನು ರಚನೆ ಮಾಡಿ ವರದಿಯನ್ನು ತೆಗೆದುಕೊಂಡು ಸ್ಥಳಕ್ಕೆ ಭೇಟಿ ನೀಡಿ ಇದೆಲ್ಲ ಸಂಪೂರ್ಣ ಅನಧಿಕೃತ ಅಂತ ಗೊತ್ತಿದ್ರೂ ಕೂಡ ಕಮಿಷನರ್ಗೆ ಇವರು ಪ್ರಸ್ತಾವನೆ ಸಲ್ಲಿಸ್ತಾರೆ DDPನವರು. ಅವರ ಹಂತದಲ್ಲೇ ಆ ಮಾನ್ಯತೆಯನ್ನು ರದ್ದು ಮಾಡಿ, ನಿಮಗೆ ಗೊತ್ತಿರಲಿ, ನಾಳೆಯಿಂದ ಶಾಲೆಗಳು ಪ್ರಾರಂಭ ಆಗ್ತದೆ. ಕಮಿಷನರ್ಗೆ ಇವರು ಪ್ರಸ್ತಾವನೆ ಕಳಿಸ್ತಾರೆ. ಕಮಿಷನರು ನನಗೆ ಇನ್ನೂ ಇನ್ವರ್ಟಲ್ಲಿ ಬಂದಿಲ್ಲ, ಟಪಾಲ್ನಲ್ಲಿ ಬಂದಿಲ್ಲ, ನಾನು ಬಂದ್ಮೇಲೆ ನೋಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಶಾಲೆಗಳಲ್ಲಿ ದಾಖಲಾಗುವಂಥ ವಿದ್ಯಾರ್ಥಿಗಳ ಭವಿಷ್ಯ ಏನು? ನಾಳೆ ನಾಳಿದ್ದು ಬಿಟ್ಟು ಇವರು ಮಾನ್ಯತೆಯನ್ನು ರದ್ದು ಮಾಡಿದ್ರೆ ಆ ಮಕ್ಕಳಿಗೆ ಯಾವ ಶಾಲೆಯಲ್ಲಿ ನೀವು ವ್ಯವಸ್ಥೆಯನ್ನು ಮಾಡ್ಕೊಡ್ತೀರಿ?
ಇದು ಶಿಕ್ಷಣ ಇಲಾಖೆಯನ್ನು ನಾವು ಪ್ರಶ್ನೆ ಮಾಡಬೇಕಾ ಬೇಡವಾ? ಇದೆಲ್ಲ ಸಂಪೂರ್ಣ ಎಡವಟ್ಟಾಗಿರುವಂಥದ್ದು. ಒಂದು ಈ ಅನಧಿಕೃತ ಸಂಸ್ಥೆಯ ಜೊತೆ ಕೈ ಜೋಡಿಸಿರ್ತಕ್ಕಂಥ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಎಲ್ಲ ದಾಖಲಾತಿಗಳು ಇವ್ರ ಹತ್ರನೇ ಇದೆ. ಒಂದು ಶಾಲೆಗೆ ಅನುಮತಿಯನ್ನ ಪಡೀಲಿಬೇಕಂತಂದ್ರೆ, ಮಾನ್ಯತೆಯನ್ನ ರಿನ್ಯೂವಲ್ ಮಾಡಿಸ್ಕೊಳ್ಬೇಕು ಅಂತಂದ್ರೆ ಆ ಶಾಲೆಗೆ ಖುದ್ದು ಭೇಟಿ ನೀಡಬೇಕು. ಅವರು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಮೂಲ ದಾಖಲಾತಿಗಳನ್ನ ಅವ್ರು ಪರಿಶೀಲನೆ ಮಾಡ್ಲಿಲ್ವಾ? ಒಂದು ರೀತಿಯಲ್ಲಿ ಇವತ್ತು ಎಲ್ಲ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿ ಮಾನ್ಯತೆ ತೆಗೆದುಕೊಳ್ತಾರೆ ಅಂತ ಅನ್ಕೊಂತೀನಿ. ಅಪ್ಲೋಡ್ ಆಗಿದ್ರು ಕೂಡ ಇವ್ರು ಪರಿಶೀಲನೆ ಮಾಡದೆ ಯಾವ ಕಣ್ಣು ಮುಚ್ಕೊಂಡು ಹೇಗೆ ಇಂಥ ಶಾಲೆಗಳಿಗೆ ಇಲ್ಲಿವರೆಗೂ ಅನುಮತಿಯನ್ನ ಕೊಟ್ಟರು? ದಯಮಾಡಿ ನಾನು ಆ ಶಾಲೆನಲ್ಲಿರ್ತಕ್ಕಂಥ ಪೋಷಕರಿಗೆ, ಮಕ್ಕಳ ಪೋಷಕರಿಗೆ ನಾನು ಕೈ ಮುಗಿದು ಮನವಿ ಮಾಡ್ತೀನಿ. ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿ ಉದಯಿಸಬೇಕು ಅಂತಂದ್ರೆ ಇಂಥ ಸಂಸ್ಥೆಗಳಲ್ಲಿ ನೀವು ಏನು ದಾಖಲು ಮಾಡಿದಿರಿ, ತಕ್ಷಣ ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆಗಳನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಮಕ್ಕಳನ್ನ ನಾಳೆಯಿಂದಲೇ ಬೇರೆ ಸಂಸ್ಥೆಗೆ ದಾಖಲು ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಿ. ಯಾಕೆ ಅಂತಂದ್ರೆ ನಾವಂತೂ ಛಲಬಿಡದ ತ್ರಿವಿಕ್ರಮನಂತೆ ಯಾವುದೇ ಕಾರಣಕ್ಕೂ ಅನಧಿಕೃತ ಸಂಸ್ಥೆ ಅಲ್ಲಿ ನಡೆಸಲಿಕ್ಕೆ ನಾವಂತೂ ಬಿಡಲ್ಲ. ಸರ್ಕಾರದ ಕೊರಳುಪಟ್ಟಿಯನ್ನು ಹಿಡಿದು ಕೊನೆಗೆ ಒಂದು ಉಗ್ರವಾದ ಹೋರಾಟ ಅಲ್ಲಿಂದ ಶಾಲೆಯಿಂದ ವಿಧಾನಸಭೆವರೆಗೂ ಪಾದಯಾತ್ರೆಯನ್ನಾದರೂ ಮಾಡಿ ನಾವು ಆ ಅನಧಿಕೃತ ಶಾಲೆಯನ್ನು ಬಂದ್ ಮಾಡಿಸುವವರೆಗೂ ನಾವು ನಿದ್ರೆ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ. ಪೋಷಕರಿಗೆ ಮನವಿ ಮಾಡ್ತೀನಿ, ದಯಮಾಡಿ ನಾಳೆಯಿಂದಲೇ ನೀವು ಇನ್ನೇನು ಅಂತಿಮ ಹಂತದಲ್ಲಿದೆ, ಒಂದು ಆಯುಕ್ತರ ಅಂಕಿತ ಅಷ್ಟೇ ಬಾಕಿ ಇದೆ ಮಾನ್ಯತೆ ರದ್ದಾಗಲಿಕ್ಕೆ. ನಿಮ್ಮ ಮಕ್ಕಳನ್ನ ಬೇರೆ ಶಾಲೆಗೆ, ಒಂದು ಒಳ್ಳೆ ಶಾಲೆಗೆ ದಾಖಲು ಮಾಡಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿ. ಜೊತೆಗೆ ನೀವೇನಾದರೂ ಹಣ ಕಟ್ಟಿದ್ರೆ ಈ ವರ್ಷದ ಸಾಲಿಗೆ 2025-26ನೇ ಸಾಲಿಗೆ ಏನಾದರೂ ದಾಖಲಾತಿ ಮಾಡಿ ಹಣ ಕಟ್ಟಿದ್ರೆ ತಕ್ಷಣ ಆ ಸಂಸ್ಥೆಯವರಿಂದ ಹಣವನ್ನು ವಾಪಸ್ ಪಡೆದುಕೊಂಡು ಬೇರೆ ಶಾಲೆಗೆ ದಾಖಲು ಮಾಡಬೇಕು ಅನ್ನುವಂತಹ ಮನವಿಯನ್ನು ತಮ್ಮ ಮುಖಾಂತರ ನಾನು ಅಲ್ಲಿರ್ತಕ್ಕಂಥ ಮಕ್ಕಳ ಪೋಷಕರಿಗೆ ಮಾಡ್ತಾ ಇದ್ದೀನಿ. ಜೊತೆಗೆ ಆಯುಕ್ತರಿಗೆ ತಕ್ಷಣ ನೀವು ನಿದ್ದೆಯಿಂದ ಎದ್ಕೊಂಡು ಮಕ್ಕಳ ಪರವಾಗಿ ನೀವು ಆದೇಶ ಮಾಡಬೇಕು, ಆ ಶಾಲೆ ಮಾನ್ಯತೆಯನ್ನು ರದ್ದು ಮಾಡಲೇಬೇಕು ಇವತ್ತು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಸರ್, ಸುಮಾರು ಎಷ್ಟು ವರ್ಷದಿಂದ ಸ್ಕೂಲ್ ನಡೀತಾ ಇದೆ ಸರ್?
14-15 ವರ್ಷದಿಂದ ನಡೀತಾ ಇದೆ ಅನ್ನುವಂಥ ಮಾಹಿತಿ ಇದೆ.
14-15 ವರ್ಷದಿಂದ ಯಾರು ಈ ಇದನ್ನ ತೆತ್ತಿರ್ಲಿಲ್ಲ.
ಯಾರಿಗೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರಲಿ. ಇವರು ಹೋರಾಟಗಾರರು ಸಾರ್ವಜನಿಕ ಹಿತಾಸಕ್ತಿಯಿಂದ ಹೋದ ನಂತರ ಇವರೇ 2 ವರ್ಷದಿಂದ 1-1.5 ವರ್ಷದಿಂದ ಮನೆ ಮಠ ಬಿಟ್ಟು ಇದರಿಂದ ಹೋಗಿದ್ದಾರೆ. ಹಂಗಾಗಿ ಇದು ಬಹಿರಂಗ ಆಗಿದೆ.
ಇವಾಗ
ಗೊತ್ತಿದ್ದಂತ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ. ಬೇಲಿನ ಎದ್ದು ಹೊಲ ಮೆದಿದೆ ಇವತ್ತು.
ಅಲ್ಲ ಶ್ರೀನಿವಾಸ್ ಅವರೇ, ಇವಾಗ 14 ವರ್ಷದ ಹಿಂದೆ ಇವ್ರಿಗೆ ಅನುಮತಿ ಕೊಟ್ಟಿರೋರ್ನು ಕೂಡ ಬಿಡ್ಕೂಡ್ದು.
ಹೌದು, ಖಂಡಿತ ನಮ್ಮ ಒತ್ತಾಯ ಅದೇನೆ. ಯಾರೆಲ್ಲ ಈಗ ಕಳೆದ ಯಾರು 2028ರವರೆಗೂ ಕಳೆದ ವರ್ಷ ರಿನ್ಯೂವಲ್ ಮಾಡ್ಕೊಟ್ಟು ಹೋಗಿದ್ದಾರೆ ಮಾನ್ಯತೆನ, ನಿಜಲಿಂಗಪ್ಪನ ಯಾರೋ ಅವರು DDP ಅವರು, ತಕ್ಷಣ ಅವ್ರು ಸಸ್ಪೆಂಡ್ ಆಗ್ಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ.
ರಿಟೈರ್ಡ್ ಕೂಡ ಬಿಡಬಾರ್ದು ಅವರು.
ನಾವು ಕೂಡ ಖಾಸಗಿ ದೂರನ್ನ ಹೈಕೋರ್ಟ್ನಲ್ಲಿ ದಾಖಲಿಸು ಕೂಡ ಇದ್ದೇವೆ. ನಾವು ತಕ್ಷಣ ಮಾನ್ಯತೆ ರದ್ದಾದ ತಕ್ಷಣ ಶಾಲಾ ಮುಖ್ಯಸ್ಥರುಗಳ ಮೇಲೆ, ಜೊತೆಗೆ ಅಲ್ಲಿದ್ದಂಥ ಸರಣಿ ಅಧಿಕಾರಿಗಳು BO ಅಂತ ಹಿಡಿದು BDP ಅವರಿಗೆ ಯಾರೆಲ್ಲ ಮಾನ್ಯತೆಯನ್ನ ಮಾಡಿಕೊಟ್ಟಿದ್ದಾರೆ ಅವರೆಲ್ಲರ ವಿರುದ್ಧ ನಾವು ಖಾಸಗಿ ದೂರನ್ನು ಕೂಡ ದಾವೆಯನ್ನು ಕೂಡ ಹೂಡಲಿದ್ದೇವೆ. ನಾವು ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಸಿಟಿಯಲ್ಲಿ ನೂರಾರು ವಸತಿ ಶಾಲೆಗಳು ನಡೆಸ್ತಾ ಇದ್ದಾರೆ.
ಯಾವುದು ಯಾವ ಕಾರಣಕ್ಕೂ
ನಿಮಗೆ ಸಮರ್ ಇಂಟರ್ನ್ಯಾಷನಲ್ ಯಾಕೆ ಕಾಣಿಸ್ತು?
ಸಿಟಿನಲ್ಲಿ ನೂರಾರು ಅನಧಿಕೃತ ಶಾಲೆಗಳು ಇರ್ಬೋದು, ನೂರಾರು ಅನಧಿಕೃತ ವಸತಿ ಶಾಲೆಗಳಿರ್ಬೋದು.
ವಸತಿ ಶಾಲೆ ನಾನು ಹೇಳ್ತಾ
ಹಿಂದುಳಿದ ವರ್ಗದ ಸಮಾಜಕ್ಕೆ ಸೇರಿದಂತ ಮಕ್ಕಳಿದ್ರೆ ಅದನ್ನ ಕಣ್ಗಾವಲನ್ನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಹಿಸಬೇಕಾಗ್ತದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳು ಆ ವಸತಿ ಶಾಲೆಗಳಿದ್ರೆ ಸಮಾಜ ಕಲ್ಯಾಣ ಇಲಾಖೆ ಅದಕ್ಕೆ ಕಣ್ಗಾವಲನ್ನು ವಹಿಸಬೇಕಾಗ್ತದೆ. ಅಲ್ಪಸಂಖ್ಯಾತರ ಸಮುದಾಯದ ಮಕ್ಕಳು ಆ ವಸತಿ ಶಾಲೆಯಲ್ಲಿದ್ರೆ ಅಲ್ಪಸಂಖ್ಯಾತರ ಇಲಾಖೆ ಮಕ್ಕಳು ಇಲಾಖೆ ಅದಕ್ಕೆ ಕಣ್ಗಾವಲನ್ನು ವಹಿಸಬೇಕಾಗ್ತದೆ. ಅವರ ಅನುಮತಿಯನ್ನ ಕಡ್ಡಾಯವಾಗಿ ಪಡೆದೇ ಶಾಲೆ ಆಡಳಿತ ಮಂಡಳಿಯವರು ವಸತಿ ಶಾಲೆಯನ್ನು ನಡೆಸಬೇಕು. ಒಂದು ವೇಳೆ ನಮಗೆ ಗೋಚರಿಸಿದಂತ ಮಾಹಿತಿಗೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನೀವೇನಾದರೂ ಸಾರ್ವಜನಿಕ ಹಿತಾಸಕ್ತಿಯಿಂದ ಇಂಥ ಶಾಲೆ ಅನಧಿಕೃತವಾಗಿ ನಡೀತಾ ಇದೆ ಅನ್ನುವಂಥ ಮಾಹಿತಿ ಕೊಟ್ಟರೆ ನಾವು ಖಂಡಿತ ಆ ಒಂದು ಶಾಲೆ ವಿರುದ್ಧವೂ ಕೂಡ ಸರ್ಕಾರದ ಗಮನಕ್ಕೆ ತರುವಂತ ಹೋರಾಟವನ್ನು ನಾವು ಮಾಡಲಿದ್ದೇವೆ.
ಸರ್, ಈಗ SLC ಮಕ್ಕಳಿಗೆ ಒಂದು ತಿಂಗಳು ಮುಂಚೆ ಸ್ಟಡೀಸ್ ಸ್ಟಾರ್ಟ್ ಮಾಡ್ತಾರೆ.
ಅದು ನಿಮ್ಮ ಗಮನ ಬಂದಿದೆಯಾ? ಅಲ್ಲಿ ವಿದ್ಯಾರ್ಥಿಗಳ ಸಾವಾಗಿದೆ.
ಅಂದು ಈ ಸ್ಕೂಲಲ್ಲೂ ಆಗಿದೆ.
ಒಬ್ಬೊಬ್ಬರು ಕೇಳಿ ಸರ್, ಹೇಳಿ ಹೇಳಿ ಸರ್. ಹೇಳಿ.
ಈಗ SLC ಸ್ಟೂಡೆಂಟ್ಸ್ಗೆ ಒಂದು ತಿಂಗಳು ಮುಂಚೆನೇ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾರೆ. ಅಂದು ಈ ಸ್ಕೂಲಲ್ಲೂ ನಡೀತಾ ಇದ್ರೆ ಅಥವಾ ಏನು ಮಾಡ್ತೀರಾ ಸರ್?
ಒಂದು ತಿಂಗಳು ಮುಂಚೆನೆ ಪ್ರೀ ಸ್ಕೂಲ್ ಅಂತ ನಡೆಸಿದ್ದಾರೆ. ಬಟ್ ಅದೆಲ್ಲವೂ ಕೂಡ ನಾವು ಕಳೆದ 2023ರಿಂದನೇ ಈ ಶಾಲೆಗೆ ಸಂಬಂಧಪಟ್ಟ ದಾಖಲಾತಿಗಳನ್ನ DDP ಅವರು ಕೊಟ್ಟಿದ್ದೇವೆ. ನಿಮಗೆ ಗೊತ್ತಿರಲಿ, ನಾವು ಅನಧಿಕೃತ ಪ್ರವೇಶವನ್ನು ಮಾಡಂಗಿಲ್ಲ, ಯಾವುದೇ ಶಾಲೆ ಆಗಲಿ ಶಿಕ್ಷಣ ಸಂಸ್ಥೆ ಆಗಲಿ. ನಾವೇನು ಕಾನೂನು ಮುಖಾಂತರ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟು ಅಧಿಕಾರಿಗಳ ಜೊತೆಯಲ್ಲಿ ಅವರೇನಾದರೂ ನಮ್ಮನ್ನ ದೂರಿಗೆ ನಮ್ಮ ದೂರುದಾರರಾಗಿ ಪರಿಗಣಿಸಿ ತನಿಖೆ ಸಂದರ್ಭದಲ್ಲಿ ನಮ್ಗೆ ಆಹ್ವಾನ ಮಾಡಿದ್ರೆ ಮಾತ್ರ ನಾವು ಅಲ್ಲಿಗೆ ಹೋಗ್ಬೇಕಾಗ್ತದೆ. ನಾವು ಅನಧಿಕೃತವಾಗಿ ಅದು ವಸತಿ ಶಾಲೆ ಅಂತೇಳಿ ನಡೆಸ್ತಾ ಇರೋದ್ರಿಂದ, ಹೆಣ್ಮಕ್ಳೆಲ್ಲ ಇರೋದ್ರಿಂದ ನಾವು ಹಂಗೆ ಅನಧಿಕೃತ ಪ್ರವೇಶ ನಿರ್ಬಂಧ ಇರ್ತದೆ. ಅಧಿಕಾರಿಗಳಿಗೆ ನಾವು ಕಳೆದ ವರ್ಷ ದೂರು ಕೊಟ್ಟರು ಕೂಡ ನೀವು ಹೇಳ್ದಂಗೆ ಇವತ್ತುವರೆಗೂ ಕಣ್ಮುಚ್ಚಿ ಕುಳಿತಿರ್ತಕ್ಕಂಥದ್ದು ಯಾವ ಆಮಿಷಕ್ಕೆ ಅಧಿಕಾರಿಗಳು ಒಳಗಾಗಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಮಾಡಬೇಕಾಗಿತ್ತು.
ಸರ್, ಅಲ್ಲೊಂದು ವಿದ್ಯಾರ್ಥಿಯ ಒಂದು ಸಾವಾಗಿದೆ, ನಿಗೂಢ ಸಾವು. ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಗಮನ ಬರ್ತಿದಾ?
ಕಾಶ್ಮೀರದ ಒಂದು ಮಗು,
ಕಾಶ್ಮೀರದ ನೆಲ್ಲೂರು
ನೆಲ್ಲೂರಿನ ಒಂದು ಮಗು ನಿಗೂಢವಾಗಿ ಸಾವಾಯಿತು.
ಮಗು.
ಅದರ ಸಂಬಂಧವಾಗಿ ಪೋಷಕರು ಸಂಬಂಧಪಟ್ಟ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನು ಕೂಡ ದಾಖಲು ಮಾಡಿದ್ರು. ನಿಮಗೆ ಗೊತ್ತಿರಲಿ, ಹೊರ ರಾಜ್ಯದ ಮಕ್ಕಳು ಅವರು ಅನಧಿಕೃತವಾಗಿ ತಂದಿಟ್ಟುಕೊಂಡು ಒಂದು ಮಗು ಜೀವ ಕಳ್ಕೊಂಡಿದೆ. ಅವರಿಗೆ ಇಲ್ಲಿನ ಪೊಲೀಸ್ ಇಲಾಖೆ ಸಂಪರ್ಕ ಆಗಲಿ ಅಥವಾ ಅಲ್ಲಿಂದ ಬಂದು ದೂರು ಕೊಟ್ಟು ಕೋರ್ಟು ಕಾನೂನು ಕಚೇರಿ ಓಡಾಡ್ಲಿಕ್ಕೆ ಅನಾನುಕೂಲ ಆಗಿರೋದ್ರಿಂದ ಇವತ್ತು ಆ ಕೇಸ್ ಹಳ್ಳ ಹಿಡಿದಿದೆ. ಸಮರ್ಪಕವಾಗಿ ತನಿಖೆ ಆಗಿ ನಾನು ಸಂದರ್ಭದಲ್ಲಿ ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತೀನಿ. ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು, ಒಂದು ಮಗುವು ಕೂಡ ಅಮೂಲ್ಯನೇ, ಒಂದು ಮಗುವು ಕೂಡ ಅಮೂಲ್ಯನೇ, ಆ ಮಗುವಿನ ಜೀವನ ಕೂಡ ಅಮೂಲ್ಯನೇ. ಮರು ತನಿಖೆಯನ್ನ ನೀವು ಆದೇಶ ಮಾಡಿ ಆ ಮಗುವಿನ ಸಾವಿಗೆ ನ್ಯಾಯವನ್ನು ಕೊಡಿಸಬೇಕು. ಸೂಕ್ತ ದಾಖಲಾತಿಗಳನ್ನ ಪುನಃ ಪೊಲೀಸ್ ಇಲಾಖೆಯವರು ಕಲೆ ಹಾಕಿ ಆ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ದೂರಿನಲ್ಲಿ ದಾಖಲು ಮಾಡಿದ್ದೀವಿ. ಇದರ ಹೊಣೆಯನ್ನು ಕೂಡ ಶಾಲಾ ಶಿಕ್ಷಣ ಇಲಾಖೆ ಹೊರಬೇಕು.
ಸರ್, ಈಗ SLC ಮಕ್ಕಳು ಅಲ್ಲಿ ಪಾಸ್ ಆಗಿ 14 ವರ್ಷದಿಂದ ಆಚೆ ಬಂದವ್ರೆ.
ಈಗ ಸರ್ಟಿಫಿಕೇಟ್ ಅಲ್ಲಿ ಪ್ರೈವೇಟ್ ಅಂತ ಬರ್ತಲ್ಲ, ಅದೇನು ಬರುತ್ತೆ ಅದು?
ಈ ಸರ್ಟಿಫಿಕೇಟ್ನಲ್ಲಿ ಇವತ್ತಿಗೂ ಕೂಡ ನಿಮ್ಗೆ ಗೊತ್ತಿರಲಿ, 2023-24 ಕಳೆದ ಸಾಲಿನಲ್ಲಿ ಇರ್ತಕ್ಕಂಥ ID card ತೋರಿಸ್ತೀನಿ ನಿಮಗೆ. ಜಾಮಿಯಾ ಮಹಮ್ಮದಿಯ ಮನ್ಸೂರ ಅನ್ನುವಂತಹ ID ಕಾರ್ಡ್ನೇ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೋಡಿ, ಜಾಮಿಯಾ ಮಹಮ್ಮದಿಯ ಮನ್ಸೂರ ಅನ್ನುವಂಥ ID ಕಾರ್ಡ್ನೇ ಕೊಟ್ಟಿದ್ದಾರೆ. ಈ ಶಾಲೆ ಅನಧಿಕೃತ ಸಂಸ್ಥೆ ಶಾಲೆ ಅಂತೇಳಿ ಇವತ್ತು DDP ಅವರು ನಮ್ಮ ದೂರನ್ನ ಆಧರಿಸಿ ಬರೀತಾರೆ. ಅವತ್ತಿಗೂ ಕೂಡ ಅನಧಿಕೃತ ಅನ್ನುವಂಥದ್ದು ಇಂದಿನ DDPಗಳಿಗೆ ಅಧಿಕಾರಿಗಳು ಗೊತ್ತಿರ್ತದೆ. ಈ ನೀವು ಹೇಳ್ದಂಗೆ SSLC ತೇರ್ಗಡೆ ಹೊಂದಿರುವಂಥ ಮಕ್ಕಳಿಗೆ ಏನಾದರೂ ಅನ್ಯಾಯ ಆದರೆ ಅದಕ್ಕೆಲ್ಲ ನೇರ ಹೊಣೆ ಈ ಶಾಲೆ ಮುಖ್ಯಸ್ಥರ ಜೊತೆಗೆ 50 ಭಾಗ ಶಿಕ್ಷಣ ಇಲಾಖೆ ಅಧಿಕಾರಿಗಳೇ. ತಾವು ದಯಮಾಡಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಈ ವಿಚಾರವಾಗಿ ತಾವು ಕೂಡ ಸ್ವಯಂ ಪ್ರೇರಿತವಾಗಿ ಎಷ್ಟೆಲ್ಲ ಮಾಹಿತಿಗಳನ್ನ ಕಲೆ ಹಾಕ್ಬೋದು, ಸರ್ಕಾರದ ಮೇಲೆ ಒತ್ತಡ ಹೇರ್ಬೋದು, ಆ ಜೊತೆಗೆ ತಪ್ಪಿತಸ್ಥರ ಮೇಲೆ ದೂರುಗಳನ್ನ ದಾಖಲು ಮಾಡ್ಬೋದು, ಅದನ್ನೆಲ್ಲ ತಾವು ಕೂಡ ದಯಮಾಡಿ ಮಾಡಬೇಕು ಅನ್ನುವಂಥದ್ದು ನನ್ನ ಪ್ರಾರ್ಥನೆ.
ಎಲ್ಲೋ ಒಂದ್ ಕಡೆ ಮಕ್ಕಳ ಜೀವನದಲ್ಲಿ ಆಟ ಆಡ್ತಿದಾರೆ ಅವರು.
ಖಂಡಿತ ಮಕ್ಕಳ ಜೀವನನ ನಾಶ ಮಾಡಿಬಿಟ್ಟಿದ್ದಾರೆ, ಆಟ ಅಲ್ಲ ಇದು, ನಾಶ. ಈಗ ಅವರೆಲ್ಲ ಯಾರು ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಅದು ಯಾವುದಕ್ಕೂ ಯೂಸ್ ಆಗಲ್ಲ, ಪುನಃ ಒಂದರಿಂದ ಓದ್ಲಿಕ್ಕೆ ಆಗಲ್ಲ. ವಯಸ್ಸಾಗಿದೆ, 20-25 ವರ್ಷ ಆಗ್ಬಿಟ್ಟಿರ್ತದೆ, ಅವ್ರ ಭವಿಷ್ಯ ಏನು? ಇವತ್ತು ವಿದ್ಯಾಭ್ಯಾಸ ಮಾಡಿದ್ರೆ ಉದ್ಯೋಗ ಸಿಗಲ್ಲ, ಮಾಡಿದಂಥ ವಿದ್ಯಾಭ್ಯಾಸನೂ ಕೂಡ ನಕಲಿ ಅಂತ ದಾಖಲಾತಿನಲ್ಲಿ ತೋರ್ಪಡಿಕೆ ಆದ್ರೆ ಇವತ್ತು ಅವ್ರ ಮಕ್ಕಳ ಭವಿಷ್ಯ ಏನು? ತಂದೆ ತಾಯಿಗಳನ್ನ ಯಾವ ರೀತಿಯಲ್ಲಿ ಆ ಮಕ್ಕಳು ಸಾಕ್ಬೇಕು, ಎಲ್ಲಿ ದುಡಿಮೆ ಮಾಡಬೇಕು? ಇದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ ಇದು. 700-800 ಜನ ಮಕ್ಕಳುಗಳು ವರ್ಷಕ್ಕೆ 700-800 ಜನ ಅಂತಂದ್ರೆ ಒಂದ್ ವರ್ಷಕ್ಕೆ ಒಂದ್ 100ರಿಂದ 150 ಜನ ಮಕ್ಕಳು SSLC ಅಂತ ತೇರ್ಗಡೆ ಆಚೆ ಹೋಗ್ತಾರೆ. ಅಷ್ಟು ಮಕ್ಕಳುಗಳ ಭವಿಷ್ಯ ಏನಾಗಿದೆ ಇವತ್ತು? ಇನ್ನೇನಾದ್ರೂ ಪ್ರಶ್ನೆಗಳಿದ್ರೆ ದಯಮಾಡಿ ಕೇಳಿ. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿ ಈ ಒಂದು ಅತ್ಯಮೂಲ್ಯ ನಾಡಿನ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬೆಳಕು ಚೆಲ್ಲುವಂತಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸಹಕಾರ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಇಲ್ಲಿಗೆ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯ ಮಾಡೋಣ. ನಮಸ್ಕಾರ.